ಪ್ರೀತಿ ಪ್ರೀತಿ ಎಲ್ರಿಗೂ ಅವರವರ ಖುಷಿ ಸಂದರ್ಭದಲ್ಲೇ ಸಿಗಲ್ಲ. ಎಷ್ಟೋ ಜನರಿಗೆ ಅವ್ರ ಬದುಕಲ್ಲಿ ತುಂಬ ಎಮೋಷ್ನಲಿ ಸೋತಾಗ ಸಿಗುತ್ತೆ. ಹಾಗಂತ ಖುಷಿ ಸಂದರ್ಭದಲ್ಲಿ ಸಿಕ್ಕ ಪ್ರೀತಿಗೆ ವ್ಯಾಲ್ಯೂ ಇಲ್ಲ ಅಂತ ಅಲ್ಲ. ಹಾಗೆ ನಾವು ಸೋತಾಗ ಸಿಕ್ಕ ಪ್ರೀತಿ ನಿಜ ಅಂತನೂ ಅಲ್ಲ. It's all about ನೀವು ಸರಿಯಾದ ವ್ಯಕ್ತಿನ ಚೂಸ್ ಮಾಡಿದ್ದೀರಾ ಅನ್ನೋದು. ಪ್ರೀತಿ ಎಲ್ರಿಗೂ ಆಗುತ್ತೆ, ಎಲ್ಲರೂ ಪ್ರೀತಿಲಿ ಬೀಳ್ತಾರೆ. ಆದರೆ ಕೆಲವ್ರು ಮಾತ್ರ ಅವರ ನಿಜವಾದ ಪ್ರೀತಿನ ಕಂಡ್ಕೊಂಡಿರ್ತಾರೆ. ಪ್ರೀತಿಲಿ ರೈಟ್ ಪರ್ಸನ್ ಚೂಸ್ ಮಾಡಿ ನೆಮ್ಮದಿಯಿಂದ ಜೀವನ ನಡೆಸಿದವ್ರಿಗಿಂತ ರಾಂಗ್ ಪರ್ಸನ್ ಚೂಸ್ ಮಾಡಿ ಬದುಕಲ್ಲಿ ನೊಂದವರೇ ಹೆಚ್ಚು. ಪ್ರೀತಿ ಕೊಡಿ, ತಪ್ಪಲ್ಲ, ಆದರೆ ಯೋಗ್ಯತೆ ಇರೋರಿಗೆ ಮಾತ್ರ ಪ್ರೀತಿ ಕೊಡಿ. ಎಷ್ಟೋ ಬಾರಿ ನಮ್ಮ ಒಂದು ತಪ್ಪಾದ ಆಯ್ಕೆ ನಮ್ಮ ಜೀವ ಜೀವನ ಎರಡನ್ನೂ ಕೊಂದ್ಬಿಡುತ್ತೆ. ಯೋಚಿಸಿ ಪ್ರೀತಿಸಿ, ತಪ್ಪಲ್ಲ. ಯಾಕಂದರೆ ಪ್ರೀತಿ ಒಂದೆರಡು ದಿನದ ಆಟ ಅಲ್ಲ, ಕೊನೆವರೆಗೂ ನಿಮ್ಮ ಜೊತೆ ಬರೋ ಬಂಧ. ಆ ಬಂಧಕ್ಕೋಸ್ಕರ ಸ್ವಲ್ಪ ಯೋಚಿಸಿ ನಿರ್ಧಾರಗಳನ್ನು ತೆಗೆದುಕೊಂಡ್ರೆ ತಪ್ಪಿಲ್ಲ. ಆದರೆ ಪ್ರೀತಿಸಿ ಎಂದೂ ಯೋಚಿಸಬೇಡಿ, ಯಾಕಾದರೂ ಪ್ರೀತಿಸಿದೆ ಎಂದು. ಕೆಲವೊಮ್ಮೆ ತಪ್ಪುಗಳನ್ನು ತಿದ್ದಿಕೊಳ್ಳಲು ಅವಕಾಶ ಸಿಗೋದಿಲ್ಲ, ಅದೇ ಅಂತಿಮ ಅವಕಾಶ ಆಗಿರುತ್ತೆ. ಈಗಿನ ಕಾಲದಲ್ಲಿ ಪ್ರೀತಿಗಳು ಹೇಗಂದರೆ, ಹುಡುಗಿ ಮನಸ್ಸಿಂದ ಪ್ರೀತಿ ಮಾಡಿದರೆ ಹುಡುಗ ಅವಳ ಅಂದನ ಅವಳ ದೇಹನ ನೋಡಿ ಪ್ರೀತಿ ಮಾಡ್ತಾನೆ. ಅದೇ ಹುಡುಗ ಮನಸ್ಸಿಂದ ಪ್ರೀತಿ ಮಾಡ್ದ ಅಂದರೆ ಹುಡುಗಿ ಅವನ ಜೇಬಲ್ಲಿರೋ ದುಡ್ಡನ್ನು ಅವನ ಆಸ್ತಿನ ನೋಡಿ ಪ್ರೀತಿ ಮಾಡ್ತಾಳೆ. ಇವೆರಡರ ನಡುವೆ ನಿಜವಾದ ಪ್ರೀತಿಗೋಸ್ಕರ ಅದೆಷ್ಟೋ ಮನ್ಸುಗಳು ಹಾತೊರೆದು ಪ್ರೀತಿ ಮೇಲಿನ ನಂಬಿಕೆಗಳನ್ನೇ ಕಳ್ಕೊಂಡ್ಬಿಟ್ಟಿದೆ. ಪ್ರೀತಿ ಅಂದರೆ ಅಂದ ಚಂದ ಹಣ ಆಸ್ತಿ ನೋಡಿ ಬರೋದಲ್ಲ. ಪ್ರೀತಿ ಅಂದರೆ ಭಾವನೆಗಳಿಗೆ ಸ್ಪಂದಿಸೋದು, ಒಬ್ಬರ ಭಾವನೆಗೆ ಇನ್ನೊಬ್ಬರು ಬೆಲೆ ಕೊಡೋದು, ಒಬ್ಬರ ಕಷ್ಟಕ್ಕೆ ಇನ್ನೊಬ್ಬರ ಹೆಗಲಾಗೋದು. ಪ್ರೀತಿ ಅಂದರೆ ನಂಬಿಕೆ.